ಒಂದು ಕೆ ಜಿ ಕಲ್ಲು ಒಂದು ಕೆ ಜಿನ ಐತೆ ಅಂತೀರಿ, ಯಾವ ಕಲ್ಲು ಹಿಡಿದ್ರ?
ಮನು, ನಂಗೊಂದು ಡೌಟು. ಬ್ಯಾಂಕ್ನವ್ರನ್ನ ನಂಬಿ ಲಕ್ಷಾಂತರ ರೂಪಾಯಿ ಹಣ ಕೊಡ್ತೀವಿ, ನಮ್ಮನ್ನ ನಂಬಿ ಒಂದು ಪೆನ್ನು ಕೂಡ ಕೊಡಲ್ಲ, ಅದಕ್ಕೂ ದಾರ ಕಟ್ಟಿರ್ತಾರಲ್ಲ.
ನಮಸ್ಕಾರ ಸ್ನೇಹಿತರೆ, welcome to Shivu nine X A ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ.
ರೀ.
ಹೇಳು.
ಈ ಗಾಡಿ ಗೇರ್ ಎಸವ್ರಿ?
ಐದು.
ಮತ್ತ ಇಲ್ಲಿ ಒಂದೇ ಆತಲ್ಲ.
ಹಲೋ, ನೀ ನನಗ ಭಾಳ ಇಷ್ಟವಾಗಿದ್ದಿ. ನಿನಗೆ ಹೇಳಿ, ನಿನ್ನ ಮಮ್ಮಿಗೆ ಹೇಳಿ.
ಹೇಳೇ, ನಾ ಅವ್ರ ಮಮ್ಮಿನೇ ಮಾತಾಡಕತ್ತೀನಿ.
ಇಂಥ ಕಾಲ್ ಬಂದ್ರೆ ಇದು ಸೈಬರ್ ಅಪರಾಧಿ ಆಗಿರ್ತದೆ. ಈ ಕಾಲನ್ನು ನಿಮ್ಮ ಕೈ ಬೆರಳಿಂದ ಒತ್ತಿ ಕಟ್ ಮಾಡಿ. ಧನ್ಯವಾದಗಳು.
ಲೇ, ಇದೇನೆ ನಂಗೆ ಅರ್ಧೋಗಿರೋ ಬಾಳೆದೆಲೆ ಇಸ್ಕೊಟ್ಟಿದ್ಯಾ?
ನಿಮ್ ಕಟ್ಕೊಂಡ್ ನನ್ ಬಾಳೆ ಅರ್ಧೋಗದೆ, ಆ ಬಾಳೆದೆಲೆ ಕಟ್ಕೊಂಡ್ ಏನ್ ತಿನ್ನಿ.
ಹಿಂದೆ ಒಂದ್ ಸಾಂಗ್ ಇತ್ತು, ಏನಂತ? ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ನಾವು ಬಡಿದೆ, ಈಗ ಟ್ರೆಂಡ್ ಚೇಂಜ್ ಆಗದೆ.
ಎಲ್ಲದು?
ಬಡತನದ ಮನೆಯೊಳಗ ಗಂಡು ಹುಟ್ಟಬಾರದು.
मारो हमको, मारो हमको, जिंदा मत छोड़ो सालो। हम कोई मंदिर का घंटा है कि कोई भी आके बजा जाता है?
ಅದ್ರೊಳಗು ನಮ್ಮಂತವ್ರು
ಹುಟ್ಟಲೇಬಾರದು.
ಮನು, ನನ್ಗೊಂದ್ ಡೌಟು.
ಏನಮ್ಮ?
ಬ್ಯಾಂಕ್ನವ್ರನ್ನ ನಂಬಿ ಲಕ್ಷಾಂತರ ರೂಪಾಯಿ ಹಣ ಕಟ್ತೀವಿ, ನಮ್ಮನ್ ನಂಬಿ ಒಂದ್ ಪೆನ್ನು ಕೂಡ ಕೊಡಲ್ಲ, ಅದಕ್ಕೂ ತಿಗುಗ್ ದಾರ ಕಟ್ಟಿರ್ತಾರಲ್ಲ.
ಸರ್, ಹೀಲ್ಸ್ ಯಾವುದು ಗಟ್ಟಿ ಇರೋದಿಲ್ವಾ?
ಯಾಕೆ ಮೇಡಮ್?
ರೀಸೆಂಟ್ ಆಗಿ ರೀಸನ್ ಇಲ್ಲದೆ ಬಿಟ್ಟೋಗಿರೋ ಆ ಬೋಳಿ ಮಗಂಗ್ ಮೆಟ್ಟಲ್ಲ ಕಣ ಅಂತ. ಹ್ಮ್, ಅಷ್ಟೆ.
ಇದೇನ್ ಸಿಂಧು, ಕಾಫಿಯಲ್ಲಿ ಸಕ್ಕರೆನೇ ಇಲ್ಲ?
ಕಾಫಿ ಸಕ್ಕರೆ ಹಾಕಿದ್ದೀನತ್ತೆ, ಕರ್ಗೋಗೈತಲ್ಲ, ಕಾಣಿಸ್ತಾ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಚೇತು, ಸೀಟ್ ಬೆಲ್ಟ್ ಹಾಕೋ. ಓಕೆ ರಶು. ಏನಪ್ಪ ಮಾಡೋದಿವಾಗ, ಹೆಂಗಪ್ಪ ಹೇಳಿ ಇವಳಿಗೆ?
ಇಷ್ಟು ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತೀಯ ಅಂತ ಗೊತ್ತಿದ್ರೆ ಇನ್ನೂ ಚೆನ್ನಾಗಿ ರೆಡಿಯಾಗಿ ಬರ್ತಿದ್ನಾ?
ಹಾ, ಲಾಂಗ್ ಡ್ರೈವಾ? ಹೌದೌದು, ಲಾಂಗ್ ಡ್ರೈವೇ.
ಮತ್ತಿನ್ನೇನು, ಇಷ್ಟು ದೂರ ಬಂದ್ಮೇಲೆ ಲಾಂಗ್ ಡ್ರೈವ್ ತಾನೇ ಇದು.
ಟೆನ್ಷನ್ ಆಗ್ಬೇಡ. ಹ್ಮ್, ವಿಷಯ ಏನಂದ್ರೆ ಬ್ರೇಕ್ ಹಿಡಿತಾ ಇಲ್ಲ.
ಹಲೋ ಹಲೋ, ಇದು ಟ್ರಿಪ್ ಹೋಯ್ತಿದೀವಿ ಕಣ, ಬರ್ತೀಯಾ?
ಹೌದಾ, ಹುಡ್ಗಿರ್ ಬರ್ತಾರಾ?
ಇರು, ಈ ರೆಕಾರ್ಡ್ನ ನಿಮ್ ಹುಡುಗಿ ಕಳಿಸ್ತೀನಿ, ಇರು ಇರು.
ಏ ಹಂಗಲ್ಲ ಕಣೋ, ನಮ್ ಹುಡ್ಗಿ ಬೈತಾಳೆ, ಹುಡ್ಗಿರ್ ಬಂದ್ರೆ ನಾನ್ ಬರೋದಿಲ್ಲ ಅದಕ್ಕೆ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ನಮ್ಮೋರ ಮರಿಬ್ಯಾಡ ಮರೆ.
ಅದೇನು?
ಅದು ಆಡ್ ಮರಿಕಲ್ಲ.
ಇದ್ಯಾವ ಮರಿ ನಾಡು?
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ.
ನಾಳೆಗೆ ನಂತರ ಎಂದಿಲ್ಲಿ?
ಅಯ್ಯೋ, ನನಗೇನೋ ಗೊತ್ತು ಮಾರಾಯ, ಬೇಕಾದ್ರೆ ಇಂಗ್ಲಿಷ್ ಹೇಳು.
ಓ, ಟುಮಾರೋ.
ಕಲ್.
ಹಾ, ಕಲ್ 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 ಕಲ್.
ನಾಳೆಗೆ ಕಲ್ ಅಂತೀರಾ, ಮತ್ ನಾಡ್ದಕ್ಕೆ ಏನಂತೀರಾ?
ಜಲ್ಲಿ ಕಲ್ ಅಂತಾರ, ಸುಮ್ಮನೆ.
ಅಣ್ಣ, ದಾಳಿಂಬ್ರೆ ಹಣ್ಣು ಎಷ್ಟು?
ಮೇಡಮ್, ಇದು ಅರವತ್ತು ರೂಪಾಯಿ ಅಷ್ಟೇ.
ಹೌದಾ, ಅಷ್ಟೊಂದಾ? ಆ, ಸಪೋಟ ಎಷ್ಟು?
ಇದು ಸಪೋಟ ಮೂವತ್ತು ರೂಪಾಯಿ ಮೇಡಮ್.
ಏನ್ ಸರ್ ಇಷ್ಟೊಂದ್ ರೇಟ್ ಹೇಳ್ತಿದ್ದೀರಾ? ಪಕ್ಕದ ಅಂಗಡಿಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಿದ್ದಾರೆ.
ಹೌದಾ, ಹಾಗಿದ್ರೆ ಅಲ್ಲಿ ಹೋಗಿ ತಗೊಳ್ಳಿ.
ಹೌದಾ, ಸರಿ ಆಯ್ತು.
ಅಯ್ಯೋ, ಇವಾಗ ಏನೊಂದು ಮಾಡ್ಬೇಕು. ಮೇಡಮ್, ಒಂದ್ ನಿಮಿಷ.
ಏನ್ ಹೇಳಿ?
ಮೇಡಮ್, ನಿಮ್ಗಂತ ಒಂದು ಆಫರ್ ಕೊಡ್ತೀನಿ.
ಹೌದಾ, ಏನದು ಆಫರು?
ಸಪೋಟನ ರೇಟಲ್ಲಿ ದಾಳಿಂಬ್ರೆ ಹಣ್ಣು ಕೊಡ್ತೀನಿ, ದಾಳಿಂಬ್ರೆ ಹಣ್ಣು ರೇಟಲ್ಲಿ ಸಪೋಟ ಹಣ್ಣು ಕೊಡ್ತೀನಿ.
ಹೌದಾ, ಹಾಗಿದ್ರೆ ಬೇಗ ಕೊಟ್ಬಿಡಿ.
ಸರಿ ಮೇಡಮ್, ಒಂದ್ ನಿಮಿಷ ತಗೊಳ್ಳಿ ಮೇಡಮ್.
ತಗೊಳ್ಳಿ, ನೈಂಟಿ ರುಪೀಸ್ ಆಯ್ತು, ಟೆನ್ ರುಪೀಸ್ ವಾಪಸ್ ಕೊಡಿ.
ಒಂದೇ ನಿಮಿಷ ತಗೊಳ್ಳಿ.
ಸರಿ.
ನಮ್ಮಮ್ಮ ನಂಗೆ ಚೌಕಾಸಿನ ಮಾಡಕ್ ಬರಲ್ಲ ಅಂತಿದ್ರು, ಇವತ್ತು ಹೋಗಿ ತೋರಿಸ್ತೀನಿ ನಾನು.
ಇಂಥವ್ರು ಡೈಲಿ ಒಬ್ರು ಸಿಕ್ಬಿಟ್ರೆ ಸಾಕಪ್ಪ ದೇವ್ರೆ. ಇದರಲ್ಲಿ ಯಾರು ಬಕ್ರ ಅಂತ ಕಾಮೆಂಟ್ ಮಾಡಿ ನೋಡೋಣ.
ಒಂದು ಕೆ ಜಿ ಕಲ್ಲು ಒಂದು ಕೆ ಜಿನ ಐತೆ ಅಂತೇಳಿ ಯಾವ ಕಣ್ಣು ಹಿಡದ ಯಾರ್ಲಿ ಅವ?
ಯಾವ ಕಣ್ಣು ಹಿಡುದ?
ಹೇಳಪ್ಪ, ಏನ್ ಬೇಕು? ಕೆಮ್ಮು. ಹಾ, ಹೇಳೀಗ. ಓ, ಕೆಮ್ಮು ಮಾತ್ರೆ ಕೊಡು ಅಂತ ಹೇಳುದು, ಕೆಮ್ಮು ಅಂತಲ್ಲ. ಏನ್ ಮಕ ನೋಡ್ತಾ ಇದೀವಿ, ಹೋಗಿ ಎತ್ಕ ಬಾ.
ಹ್ಮ್, ಎಲ್ಗೋಗಿದ್ಯೋ?
ಮೀನ್ ಹಿಡಿಯಕ್ ಹೋಗ್ತಾ ಇದೀನಿ.
ಬೀರ್ ಬಾಟ್ಲ್ ಹೆಂಗೆ?
ಬಿಯರ್ ತಗೊಂಡು ಒಂದ್ ಮೀನಿಗೆ ಕುಡಿಸ್ತೀನಿ. ಆ ಮೀನು ನಶೆ ಆಗಿ ಎಲ್ಲಾ ಮೀನು ಎಲ್ಲೈತೆ ಅಂತ ಬಾಯ್ ಬಿಟ್ಬಿಡ್ತೈತೆ.
ಹಲೋ ದೋಸ್ತ.
ಹಲೋ, ಹೇಳ.
ನಿನ್ ರಾತ್ರಿ ಬಸ್ ಏನಾರ ಫೋನ್ ಹಚ್ಚಿದ್ದ ನಿಂಗ?
ಹ್ಞೂ, ಫೋನ್ ಹಚ್ಚಿದ್ದ. ಅರ್ಜೆಂಟ್ ಊರಿಗೆ ಹೋಗೋದೈತಿ, ಒಂದ್ ಸಾವಿರ ರೂಪಾಯಿ ಫೋನ್ ಪೇ ಮಾಡಂದ ಮಾಡಿದೆ. ಏನಾತೀಗ?
ಲೇ, ನಿನ್ ರಾತ್ರಿ ಬಸ್ ಮೇಘನ್ ಕರ್ಕೊಂಡು ಓಡಿಗನ್ಲೇ. ಬಸ್ಸ ಹೋಗಾಕ ಕುಂತಾಗ ಯಾರ್ಯಾರು ಫೋನ್ ಹಚ್ಚನಲ್ಲ ಅವ್ರನ್ನೆಲ್ಲ ಪೊಲೀಸ್ ಹುಡ್ಕ್ಯಾಡಕ್ ಕುಂತಾರ. ಸತ್ಯಪ್ಪ ನೀನ್. ನನಗಂತೂ ಫೋನ್ ಹಚ್ಚಿಲ್ಲ, ನಾ ಬಚಾವು.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಹಲೋ, ಹಾಂ, ಪಕ್ಕದಲ್ಲೇ ಇದ್ದಾರಲ್ಲ. ಚಿಕನ್ ತಿಂತೀಯಾ?
ಹ್ಞೂ, ತಿಂತೀನಿ.
ಡ್ರಿಂಕ್ಸ್ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಮತ್ತೆ ಸಿಗರೆಟ್?
ಹಾ, ಸೇತೀನಿ ಸೇತೀನಿ.
ಹಾಂ, ಎಲ್ಲ ಮಾಡ್ತಾರೆ.
ಇಷ್ಟಕ್ಕೂ ಪಾರ್ಟಿ ಯಾರು ಕೊಡಿಸ್ತಾ ಇರೋದು?
ಪಾರ್ಟಿಯಲ್ಲಿ ನಿಮ್ಮಪ್ಪ ಕಾಲ್ ಮಾಡಿರೋದು.
ಪವಿತ್ರ, ನಿಂಗೊಂದು ಕ್ವಶನ್ ಕೇಳ್ತಾನೆ. ಹಾ, ಕೇಳು. ಕೋಳಿ ತತ್ತಿ ಕೊಡ್ತೈತಿ, ಎಮ್ಮಿ ಹಾಲು ಕೊಡ್ತೈತಿ, ಎರಡು ಯಾರು ಕೊಡ್ತಾರು? ಯಾರು ಕೊಡ್ತಾರ?
ಎಷ್ಟ್ ವಿಚಾರ ಮಾಡಕತ್ತಾರವ್ವ, ಅಂಗಡಿ ಹೋಗ್ರಿ, ಎರಡು ಒಬ್ಬ ಕೊಡ್ತಾನ.
ಲೋ, ನಿಂಗ್ ಚಾಕ್ಲೇಟ್ ಕೇಕ್ ತಗೋಬಾ ಅಂತ ತಾನೇ ಹೇಳಿದ್ದು?
ಲೋ, ಚಾಕ್ಲೇಟ್ ಕೇಕ್ ಕಣೋ.
ಓ ಹೌದಾ? ಹ್ಮ್ ಹ್ಞೂ, chocolate cake chocolate cake cut ಮಾಡು.
ನಿಮಗ್ ನನ್ ಮ್ಯಾಲ ಒಂಚೂರು ಪ್ರೀತಿನೇ ಇಲ್ಲ, ನೀವು ಒಟ್ಟ ನನಗ್ ಪ್ರೀತಿ ಮಾಡೋದೇ ಇಲ್ಲ.
ಹೌದಾ, ಬಾ ನನ್ ಜೊತೆ. ಇವ್ರಿಬ್ಬರು ನಾನು ಗೂಗಲ್ದಾಗ ಡೌನ್ಲೋಡ್ ಮಾಡ್ಕೊಂಡೇನು? ಗೂಗಲ್ದಾಗ ಡೌನ್ಲೋಡ್ ಮಾಡ್ಕೊಂಡಾರ.
ರೀ, ಮದ್ವೆ ಅಂತೂ ಮುಗೀತ.
ಅದಕ್ಕೆ
ರಾತ್ರಿಗ್ ಊಟ ರೀ. ಕವರ್ ತಗೋ ಅಂತ ಹೇಳಿ
ಹೇಳಿದ್ಯಾ, ಆದ್ರೆ ಇನ್ನೂ ಮಟ್ಟ ಹಾಕೊಂಡಿಲ್ಲ ಅಂತ ಹೇಳಿ ನೋಡಾಕತ್ತೇನ. ಯಾರು ಇಲ್ಲ, ಪಟ್ ಪಟ್ ಹಾಕೋಗ. ಹ್ಮ್ ರಾತ್ರಿ.
ಪ್ರಕಾಶ, ಏನೋ ಸಮಾಚಾರ? ಏನೋ ಬರಕ್ ಹೇಳ್ದಂತಲ್ಲ ಏನೋ?
ಓ ಅದಣ್ಣ, ನಿಮ್ಗೋಸ್ಕರ ಬಿಸಿ ಬಿಸಿ ಬಿರಿಯಾನಿ ಮಾಡ್ಸಿದೀನಿ ತಿಂಡಿಗೆ, ತಿನ್ಕೊಂಡು ಹೋಗ್ನಿ ಅಂತ ಕರೆದೆ.
ಲೋ ಪ್ರಕಾಶ, ಯಾರ ಬರ್ತಾರೆ ಅಂದ್ಬಿಟ್ಟು ನೆನ್ನೆ ಮಾಡಿರು ಬಿರಿಯಾನಿ ಮಡ್ಗು ಅಂತ ಹೇಳಿದಲ್ಲ, ಅವ್ರು ಬರ್ತಾರೋ ಇಲ್ಲ ನಾಯಿಗ್ ಹಾಕ್ಬಿಡ್ಲಾ?